ತೋಮ್ ತಕ್ಕ ಜನ
ದೀನ್ ತಕ ಜನ ತೋಮ್ ತಕ ಜನ ತಾತಯ ತೋಮ್ ತಕ ಜನ ದೀನ್ ತಕ ತೋಮ್ ತಕ ಜನ ತಾತಯ ತೋಮ್ ತಕ ಜನ
ನಮೋ ನಮೋ, ತಾವು ಬಂದಂತವ್ರು ದಾರ್ ಸ್ವಾಮಿ. ಹೋ ನಮೋ ನಮೋ, ತಾವು ಬಂದಂತವ್ರು ದಾರ್ ಸ್ವಾಮಿ. ಹೋ ಏ ಚೋಪಡಿ ಮಾಸ್ತರ, ಇವರು ನೋಡಾಕ ಯಾರೋ ದೊಡ್ಡ ಮಹಾರಾಜರ ಕಂಡಂಗೆ ಕಾಣಕತ್ತಾರಿಪ್ಪ.
ಹಾ ರೀ. ಹೌದ್ ಹೌದ್ರಿ.
ನಾವು ಎರಡು ಸಲ ಮಾತಾಡ್ಸಿರು ಒಮ್ಮೆ ನಮಗೆ ರಿಯಾಕ್ಷನ್ ಕೊಡುವಲ್ರಿ.
ಹೌದು.
ನೀವರ ಮಾತಾಡಿಸಿ ನೋಡ್ರಿ, ಮಾತಾಡ್ತಾರೋ ಹೆಂಗೋ ಕೇಳ್ರಿ.
ಮಾಸ್ತರ, ಈ ಕೊಂಬ ನೋಡ್ರಿ, ಇದು ದ್ಯಾಮನ್ ಕ್ವಾನ್ ಇದ್ದಂಗ ಐತ್ರಿ.
ಹ್ಞೂನ್ರಿ. ಇರ್ಬೇಕ್ರಿಪ್ಪ.
ಹೌದ್ರ?
ಹ್ಞೂನ್ರಿ.
ಇದು ಮಂದಿ ನೋಡಿ ಗಾಬ್ ಹೊಡೆದೈತ್ರಿ.
ಹೌದ್ರಿ.
ಹೌದ್ರಾ?
ಹಾ.
ಇದಕ್ಕ ಹಿಂಗ್ ಮಾಡೋಣ್ರಿ.
ಹೆಂಗ್ ಮಾಡೋಣ್ರಿ?
ಒಂದೆರಡು ಬಾಳೆಹಣ್ಣು ತಂದನ್ರಿ.
ಸರಿ.
ನೆವಾಳ್ಸೋಣ್ರಿ.
ಹ್ಞೂನ್ರಿ.
ನೆವಾಳ್ಸಿ.
ಹ್ಞೂನ್ರಿ.
ತಿವರ್ ನೀವಂದ.
ಹ್ಞೂನ್ರಿ.
ನೆವಾಳ್ಸ್ರಿ.
ನವಾಸ್ತೇನ್ರಿ.
ಹಾ, ಕಾಗಿ ಕಣ್ಣು, ಗುಬ್ಬಿ ಕಣ್ಣು, ಅಕ್ಕಿ ಕಣ್ಣು, ಇಕ್ಕಿ ಕಣ್ಣು, ಎಲ್ಲಾರ ಕಣ್ಣು ಹಳ. ಈಗ ಮಾತಾಡ್ಸ್ರಿ, ಮಾತಾಡ್ಬೇಕು.
ಈಗ ಮಾತಾಡ್ಸಿರ್ ಮಾತಾಡ್ತಾರೆ.
ಆಯ್ ಮಾತಾಡ್ಸ್ರಿ.
ಹಾ. ನಮೋ ನಮೋ, ತಾವು ಬಂದಂತವ್ರು ದಾರ್ ಸ್ವಾಮಿ. ಓ
ಅಲ ಅಲಲಲಲಲಲಲ, ಶವ.
ಶಬಾಷ್.
ಥಳ್ಪಿಸುತ್ತ ಥಳ್ಪಿಸುತ್ತ ತಳ ತಳಕ್ಕೆಂದು ಎನ್ನ ಕರದೋಳ್ ಮೆರೆಯುವ ಈ ಘನಕ್ಕೆ ಹೆಗಲಿನಲ್ಲಿ ಗದೆ ಇಟ್ಟುಕೊಂಡು ಕಂಸಿನಲ್ಲಿ ಮೀಸಿ ತಿರುವಿ ಟಿವಿಯಿಂದ ಎಲ್ಲ ಶೂದ್ರನೇ.
ಶಬಾಷ್. ನಾಲಾಯಕ್ ನನ್ನ ಮಗನೇ, ಏನು ಮಾತಂತ ಹೇಳ್ತಿಲಿ? ನಾಟಕ ಮಾಡವ ಟಿವಿಯಿಂದ ನಿಂತು ಗದೆಯನ್ನ ಹೆಗಲ ಮೇಲಿಟ್ಟು ಮೀಸಿ ತಿರುವಿ ಮಾತು ಹೇಳಿ ಅಂತ ಕತಿ ಬರ್ಯಾವ, ಅದನ್ನ ಕೌನ್ಸ್ನ್ಯಾಗ ಸೇರ್ಸಿರ್ತಾನ.
ಹೌದೇನ್ರಿ?
ಆ ಕೌನ್ಸ್ನ್ಯಾಗ ಬಿಟ್ಟು ಬರೀ ಮಾತು ಹೇಳು ಯಪ್ಪ.
ಹೌದ್ರಾ?
ಹಾ.
ತೋರಗ.
ಹಾ.
ಅಲ ಅಲಲಲಲಲಲ, ಶವ.
ಶಬಾಷ್.
ಥಳ್ಪಿಸುತ್ತ ಥಳ್ಪಿಸುತ್ತ ತಳ ತಳಕ್ಕೆಂದು ಎನ್ನ ಕರದೋಳ್ ಮೆರೆಯುವ ಈ ಗದೆಯ ಗಿಂಕಾರಕ್ಕೆ ಮಾಸ್ತರ್ ಹದಂಗ ಕೌಸ್ನಾಗಿಂದೆಲ್ಲ ಭೇಟ.
ಶಬಾಷ್. ಹಾ. ಹೊಡಿಪ್ಪ, ಹೋಲಿ ಹೊಡಿ.
ಅಲ ಕ್ಷೂದ್ರನೇ.
ಹಾ.
ಬಲ್ಲಿದ ಬಲಾಢ್ಯರ ಹೃದಯವು ಛಲ್ಲಂದು ಜಲ್ಪಿಸಿತು.
ಶಬಾಷ್.
ಅಖಂಡ ಭೂಮಂಡಲದಲ್ಲಿ ಎದುರಾದ ಅಖಿಲ ವೈರಿಗಳು ದಡ ದಡನೆ ನಡೆಯಿತು.
ಹಾ. ಹಾ.
ನನ್ನಂತ ಧೀರಾದಿ ಧೀರ ವೀರ ಗಂಭೀರನಿಗೆ ನಾನು ದಾರೆಂದು ಕೇಳುವ ನೀನಾವಳೆ ಸೇವಕಾಗ್ರಣಿ ಭಕ್ತ ಚಿಂತಾಮಣಿ.
ಹಾ. ಹಾ. ಮಹಾಸ್ವಾಮಿ, ನಾವು ಹುಟ್ಟಿದಾಗ ಕರ್ಮ ಬಂತಂತ್ರಿ.
ಹ.
ಮೂರ್ ದಾರ್ಯಾಗಿನ ಕುಳು ತೊಂಬಂದು ಅಡಿಗೆ ಮಾಡಿ ಊರ್ ಮಂದಿ ಉಂಡು ಹೋಗುವಾಗ ಅವ್ರ ಬಾಯಾಗ ಏನು ಶಬ್ದ ಬರ್ತತಲ್ರಿ, ಅದನ್ನ ನಮಗೆ ಹೆಸರಿಡ ಅಂತ ಹೇಳಿರಂತ್ರಿ.
ಹ. ಹ. ಹ.
ನಮ್ಮ ಅತ್ತೆ ಅದಾಡ್ರಿ ಒಬ್ಬಾಕಿ ಕರೆ ಭೀಮವ್ವ, ಆಕಿ ಊರ್ ಮಂದಿಗೆಲ್ಲ ಉಂಡು ಸಾರಿಗೆ ಉಪ್ಪು ಜಾಸ್ತಿ ಹಾಕಿ ಆ ಉಂಡವ್ರೆಲ್ಲರೂ ಸಾರ ಛೀ ಸಾರ ಛೀ ಸಾರ ಛೀ ಅಂದ್ರಂತ್ರಿ.
ಹ
ನಮ್ಮ ಹೆಸರು ಸಾರ ಛೀ ಅಂತ ಇಟ್ರಂತ್ರಿ. ಮೊದಲು ಸಾರ ಛೀ ಸಾರ ಛೀ ಅಂತ ಇದ್ದಿದ್ದು ಈಗ ಸಾರಥಿ ಸಾರಥಿ ಅಂತ ಆಗೈತ್ರಿ. ಇನ್ನು ತಾವುದಾರು ತಮ್ಮ ನಾಮಾಂಕಿತವೇನೆಂದು ಹೇಳುವಂತವನಾಗು ದೊರೆಯೇ, ಅಗಸಿಯಾಗಿ ಓಡಾಡೋ ಮುಂಗುಲಿ ಮರಿಯೇ.
ಹಲೋ ಸಾರಥಿ, ಹಲ ಹಲ ಸಾರಥಿ, ನಾವುದಾರೆಂದರೆ ಅಖಂಡ ಭೂಮಂಡಲದಲ್ಲಿ ಎದುರಾದ ಅಖಿಲ ವೈರಿಗಳ ಹೆಡಮೊರಗೆಯ
ಹ ಶಬಾಷ್. ಹ ಬಿಗಿದು ಶಬಾಷ್.
ಪಪ್ಪನೆ ನೆಲಕ್ಕಪ್ಪಳಿಸಿದರೆ ಭೂಮಿಯು ಗಡಗಡ ಗಡಗಡನೆ ನಡುಗಿತು.
ಹ ಏ ಭೂಮಿಯು ಮ್ಯಾಲಲ್ಲೇ ಕೆಳಗ ಗಣಗಣನೆ ನಡುಗಿತು.
ಆ ತಳಗ ಗಡಗಡ ಗಡನೆ ನಡುಗಿತು. ಸೂರ್ಯ ಚಂದ್ರಾದಿಗಳು
ಏ ಸೂರ್ಯ ಚಂದ್ರಾದಿಗಳು ಮ್ಯಾಲುಲೇ.
ಮ್ಯಾಲಲೆ
ಹೇಳ ಹೇಳ.
ತಲ್ಲಣಿಸಿ ಹೋದರು.
ಹಾ ಹಾ ಹಾ
ಪಡವಿಗಳಧಿಕ ಶತ ಏಕಪುತ್ರಂ ಪಡೆದ ಧೃತರಾಷ್ಟ್ರ ಮಹಾರಾಜರ ಜ್ಯೇಷ್ಠ ಸುತ ಛಲದಲ್ಲಿ ಅಗ್ರಗಣ್ಯನೆಂದು ಹೆಸರು ಪಡೆದ ದುರ್ಯೋಧನ ಮಹಾರಾಜರೆಂದು ಜಯ ಬೇರಿ ಹೊಡೆಸುವಂತನಾಗಲೇ ಸಾರಥಿ ಸಾರಮ್ಮ ಕೀರ್ತಿ.
ಶಬಾಷ್. ಹಾ ಹಾ ಮಹಾಸ್ವಾಮಿ, ತಾವು ಕುರುಕುಲ ಸಾರ್ವಭೌಮ ದುರ್ಯೋಧನ ಮಹಾರಾಜರೆಂದು ತಿಳಿದು ನಮಗೂ ಇಲ್ಲಿ ಕುಳಿತು ನಿಂತಂಥವರಿಗೂ ತುಂಬಾ ಸಂತೋಷವಾಯಿತು.
ಹ ಹ
ತಾವು ತಮ್ಮ ಇಂದ್ರನ ಮಹಲಿನಂಥ ಅರಮನೆಯನ್ನು ಬಿಟ್ಟು ಈ ಸಭಾಮಂಟಪಕ್ಕೆ ಬಂದ ಕಾರಣವೇನು ದೊರೆಯೇ? ಹತ್ತಿ ಕಟ್ಟಿಗೆ ಹೊರೆಯೇ?
ಹಲೋ ಸಾರಥಿ, ಎಲ್ಲಿ ನಿಂತು ಮಾತನಾಡುತ್ತಿದ್ದೆ ಮರೆಯುವುದೇ?
ಹಾ ವಿದ್ಯಾವರ್ತಕ ಸಂಗ್ರಿ.
ಅಲ್ಲ, ಇದು ನಮ್ಮ ವೈಭವೋಪೀತವಾದ ಒಡ್ಡೋಲಗ.
ಹಾ ಏ ಭಾರಿ ಐತ್ರಿಪ್ಪ.
ನಮ್ಮ ಸೋದರ ಮಾವನವರಾದ ಶಕುನಿ ಮಹಾರಾಜು ಆ ದುರುಳ ಪಾಂಡವರನ್ನು ಪಗಡೆ ಆಡಲು ಇಲ್ಲಿಗೆ ಆವರಿಸಿದ್ದಾರೆ.
ಹಾ ಹಾ ಓಹೋ ಹೋ ಹೋ ಹೋ.
ಕಾರಣ ನಾವು ನಮ್ಮ ಸ್ಥಾನವನ್ನು ಅಲಂಕರಿಸಲೆಂದು ಬಂದಿದ್ದೇವೆ ಎಂದು ತಿಳಿಯಲೇ ದೂತ.
ಹಾ ಸಾಕಿನ್ನು ಮಾತ
ಸಾಕಿನ್ನು ಮಾತು.
ಮಾಸ್ತರ, ಈ ಮಗ ತಗೊಂಡಿದ್ದು ಊಟಾವ್ ನೋಡಿದ್ರೆ
ಹಾರಿ
ಹೌದ್ರಿ,
ಇವನ ಒಂದೇ ನಂಬರ್ ಅಂದ್ಕೊಂಡಿದ್ ನಾನು.
ಹೌದೌದೌದು.
ಯಾಕ್ರಿ ಒಮ್ಮೆ ಡಲ್ಲ ಹೊಡೆದ?
ತಣ್ಣಿ ಬಿಟ್ಟತ್ತಲ್ರಿ, ಎಣ್ಣೆ ಕಡಿಮೆ ಆಗೈತಿ.
ಹಾ ಹಿಂಗನ್ರಿ ಮಾಸು.
ಎಲ್ಲ ಸರ್, ನಮ್ಮ ಸೋದರ ದುಶ್ಯಾಸನ ಬಂದರೆ ಇತ್ತ ಕಡೆ ಕಳಿಸುವಂತರಾಗು.
ಹಾ ಹಾ ಆಗ್ಬೋದ್ರಿ ಆಗ್ಬೋದ್ರಿ. ಗದಾ ಸ್ವಲ್ಪ ಚಲೋತ್ನೇ ಹಿಡ್ಕೊಂಡು ಹೋಗ್ರಿ. ಮಾಸ್ತರ ಯಾರ್ರಿಪ್ಪ ಮುಂದೆ?
ಹಾಂ ರೀ. ಅವ ದೀಪಕ್ಕಂದ ಐತಿ ಕರೀಲ್ರಿ.
ಕರ್ರಿಪ್ಪ ಒಂದು ಮಾತು.
ಏ ದೀಪಕ್ಕ ಬಾರು.
ಅಲ್ರಿ ಮಾಸ್ತರ, ನಾ ಟೇಜಿನ ಮ್ಯಾಗ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ.
ಹಾ ಸ್ಟೇಜಿನ ಮೇಲೆ ಬರೋಂಗಿಲ್ಲ ಅಂದ್ರೆ ಬರೋಂಗಿಲ್ಲ. ಯಾಕ್ಲೇ ಏನಾತ್ಲೇ? ದೆವ್ಗಿವ್ ಬಂತನಲೇ?
ಅಲ್ರಿ ಮಾಸ್ತರ,
ಹಾ ದೆವ್ಗಿವ್ ಬಂತನಲೇ?
ದೇವನು ಇಲ್ರಿ ದ್ಯಾಮವನು ಇಲ್ಲ, ನಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ.
ಯಪ್ಪ ತಂದೆ ಬಾಯ್ಲಿ. ಏನ್ಲೇ ಒಬ್ಬೊಬ್ಬ ಒಂದೊಂದು ಕತಿ. ಏನಾತು ಹೇಳ.
ಅಲ್ರಿ ಮಾಸ್ತರ, ಇದ್ದದ್ರಾಗ
ಹಾ ಹ್ಮ್
ಹಾ
ಚಲೋದ್ ದೊಡ್ಡದು ರಾಜರು ಹಾಕೊಂತ ಕೀಳ್ತಾ ಇರೋದು ಒಂದೈತಿ.
ಹಾ ಹೌದು.
ಅದನ್ನ ನೋಡಿದ್ರ ಆ ಮಗ ಹಾಕೊಂಡ ಟೇಜಿನ ಮ್ಯಾಗ ಕುಂತಾನ. ನಾ ಏನ ಬರೇ ತಲೆಯ ಪಾಠ ಮಾಡ್ಲೇನ್ರಿ?
ಏ ನಾಲೈಕ, ಅಲ್ಲಲ್ಲಿ ಇವತ್ತೇನು ನಾಟಕ ಅನ್ಪ, ಇವತ್ತು ಜಡತಿ.
ಹೌದ್ರಿ.
ನಾಳೆ ನಾಟಕದಾಗ ನಿನಗೆ ಅವಕ್ಕಿಂತ ದೊಡ್ಡ ಕ್ವಾಣನ ಕೊಂಬಿದ್ದಿದ್ದ ತರಿಸ್ತಾನೆ. ಆ ಕಿರೀಟ ಹಾಕೊಂಡು ಅವಕ್ಕಿಂತ ಚಲೋ ಮಾಡಂತೆ. ಇವತ್ತ ಎಂಥದೈತಿ ಅಂಥದ್ದು ಹಾಕೊಂಡು ಮಾಡ.
ಅಲ್ರಿ ಮಾಸ್ತರ, ಹಂತಿಂತ ಕೀಳ್ಟ ಹಾಕೊಂಡ್ ಪಾಠ ಮಾಡಿದ್ರ ನುಕ್ಸಾನ್ ಆಗೋದು ನಂದ, ನಿಮ್ದೇನ?
ಹಾ ಹಾ ಇದ್ರ ನುಕ್ಸಾನ್ ಆಗೋದು ಏನೈತಪ್ಪ?
ಏನೈತಿ?
ಯಾಕೆ ಆಗೋದಿಲ್ರಿ? ಆಕ್ಕೇತಿ.
ಹಾ
ಇವತ್ತಿನ ಕಡೆ ಜಡ್ತಿ ನೋಡಾಕ ನನ್ನ ಹೆಂಡತಿ ನಮ್ಮ ಅತ್ತಿ ಬಂದಾರ.
ಹಾ ಹಾ ಹಾ
ನಮ್ಮ ಅತ್ತಿ ಎರಡು ತೊಲಿ ಆಯಾರ್ ಮಾಡೋ ಬದ್ಲಿ ಒಂದ ತೊಲಿ ಆಯಾರ್ ಮಾಡಿದ್ರ ಇನ್ನೊಂದ್ ತೊಲಿ ಏನ ನೀವು ಕೊಡ್ತೀರೋ
ಹಾ ಏನ ನಿಮ್ಮ ಅಪ್ಪ ಕೊಡ್ತಾನೋ ಅಂದ ಬಿಡು ಸೊಳ ಮಗನ, ಅದ್ನ್ಯಾಕ್ ಬಿಡ್ತಿ?
ಅಂದಿಲ್ರಿ?
ಅಲ್ಲೋ ಮಗನ, ಆಯಾರ ಮಾಡೋರು ಏನು ನಿಮ್ಮ ವೇಷಭೂಷಣ ನಿಮ್ಮ ಆಕ್ಟಿಂಗ್ ನೋಡಿ ಮಾಡ್ತಾರಲ್ಲೇ ಮಗನ.
ಹೌದು,
ಹಳೆ ಪಾಠ ಮಾಡ್ಯಾನ ಅಂತ ಹೇಳಿ ಆಯಾರ ಮಾಡ್ತಾರ, ನಡಿತೈತಿ ಹೋಗ, ನಾಳೆ ಆಟದಾಗ ಮಾಡ್ತಾರ ಆಯಾರ.
ಕರೆ ಕರೆ.
ಅಲ್ರಿ ಮಾಸ್ತರ, ಯಾರು ಹೊಟ್ಟಿ ಕಡಿದ್ರೆ ಯಾರು ಅಜ್ವಾನ್ ತಿನ್ನಾರ್ರಿ?
ಹಾ ಹಾ
ನೋಡ್ರಿ ಮಾಸ್ತರ, ಎಂತ ಸುಮಾರು ಕಿರೀಟ ಹಾಕೊಂಡು ಪಾಠ ಮಾಡ್ತಾನ ನಮ್ಮ ಮಳೆ.
ಹಾ
ಏನ್ ನಾಳೆ ನಾಟಕ ನೋಡುದು ಅಂತೇಳಿ ಮುಂಜಾನೆದ್ದ ಗಾಡಿ ಕೊಳಗೊಟ್ಕೊಂಡು ಹೋಗ್ಬಿಟ್ರ ಬರುವಂತ ತೊಲಿನೂ ಬರುದಿಲ್ರಿ ಮಾಸ್ತರ.
ಹಾ ಹಾ
ನನಗೆ ಆಗೋಂಗಿಲ್ಲ ಅಂದ್ರೆ ಆಗೋಗಿಲ್ಲ, ಕೇಳ್ಟ್ ಬೇಕಂದ್ರ ಬೇಕ.
ಲೇ ಮಾಡ್ಲೇ, ಈ ಒಟ್ಟು ಕಿರೀಟ ಬೇಕ, ಅದಿಲ್ಲ ಅಂದ್ರೆ ನಡಿಮುಲ್ಲ.
ಏ ಬೇಕ್ ಬಿಡ್ರಿ. ಆಹಾ
ಮಾಸ್ತರೇ, ಇಷ್ಟು ಮಂದ್ಯಾಗ ನಮ್ಮ ನಾಟಕದಾಗ ಹುಡುಗರು ಅದಾರಲ್ರಿ, ಅದ್ರಾಗ ದೊಡ್ಡ ಶೆಣ ಅಂದ್ರೆ ಅವನ ರೀ.
ಹಾ ಹಾ ಸಿದ್ದಣ್ಣನ ದೊಡ್ಡ ಶೆಣೆ, ಏನ್ ಹೇಳಿದ್ರು ಕೇಳ್ತಾನ್ರಿ ಅವ.
ಏ ದೊಡ್ಡ ಶೆಣ ರೀ. ಏ ಕೇಳ್ತಾನ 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 ಕೇಳ್ತಾನ.
ನೀವು ಬೇಕಾದ ಹೇಳಿ ಕೇಳ್ತಾನ. ಸಿದ್ದಣ್ಣ, ಎಂತ ಹುಚ್ಚೈತ್ಲಿ ಅದು. ಹಾ ಈ ಕಿರೀಟ ಹಾಕೊಂಡು ಪಾಠ ಮಾಡ್ರಿ ಅಷ್ಟ ಅವ್ರ ಮನೆಯವ್ರು ಆಯಾರ ಮಾಡ್ತಾರ ಅಂತ ತಿಳ್ಕೊಂಡತ್ತದ.
ಹುಚ್ಚ ಐತೆ ಅದು, ಹುಚ್ಚ.
ಹುಚ್ಚ ಪ್ಯಾಲಿ, ಹಳೆ ಹುಚ್ಚ ಪ್ಯಾಲಿ ಹಾಕೊಂಡು ಮಾಡುವಂತ ಕೊಟ್ಬಿಡ್ಲೆ.
ಹಾ
ಲಾ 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 ಲಾ. ನೀವು ಹೊಗರ್ ನೀರಾಗ ಮುನ್ಗೋಂಗ್ ಕಾಣುಂಗಿಲ್ಲ ಮಾಸ್ತರ. ಯಾರ ಮುಂದ್ ಕಲ್ಸೋಕ್ ಮಾಡ್ರಿ ಈ ಕಿಡ್ಬುಡ್ಕ್ಯಾ ನಾಟನ? ನೋಡ್ರಿ ಮಾಸ್ತರ, ನೀವು ಚಾಪಿ ತಳಗ್ ಹೊಕ್ಕರ, ನಾನು ರಂಗೋಲಿ ರಂಗೋಲಿ ತಳಗ್ ಹೋಗವದೇನಿ.
ಹಾ ಹ್ಮ್
ಅಲ್ರಿ ಮಾಸ್ತರ, ಲುಕ್ಷಾನ ಆ ಮಗನ್ ಒಬ್ಬಂದ ಆಕತ್ತೇನ್ರಿ? ನಮ್ದು ಲುಕ್ಷಾನ ಆಕತ್ರಿಪ್ಪ. ಅತ್ತಿ ಅವ್ನ ಒಬ್ಬಂಗ ಅದಾಳೇನ್ರಿ? ನನಗೂ ಊರ್ ತುಂಬಾ ಅಚ್ಚಾರ ಅದಾರಿಪ್ಪ.
ಮಗನೇ,
ನಮ್ಮ ಅಪ್ಪನ್ ತಂಗ್ಯಾರ್ರಿ
ನಿಮ್ಮ ಅಪ್ಪನ ತಂಗ್ಯಾರಾದ್ರೆ ಅಡ್ಡಿಲ್ಲ. ಹಾ ಹೇಳ.
ಅಂತಂದ್ರ ನಾನು ನನ್ನ ಸ್ವಂತ ಗಾಡಿ ಕೊಟ್ಟು ಸ್ವಂತ ಡೀಸೆಲ್ ಹಾಕಿ ಸ್ವಂತ ನಮ್ಮ ಅತ್ತಿನ ಸ್ವಂತ ನಮ್ಮ ಮಾವನ್ ಇವತ್ತು ನಾಟಕ ನೋಡಕ್ ಕರ್ಸೀನಿ ಅಲ್ರಿ ಮಾಸ್ತರ.
ಹ್ಮ್ ಹ್ಮ್ ಹಾ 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 ಹಾ
ಈಗ ಇವತ್ತು ಕಡೆ ಹೇಳ್ತೀನಿ ನೋಡಾಕ ನನ್ನ ಹೆಂಡ್ತು ಬಂದಾಳ್ರಿ.
ಹಾ ಸ್ವಂತ
ಏ ಸ್ವಂತ್ರಿಪ್ಪ, ISI mark ಐತಿ.
ಎಲ್ಲದಕ್ಕೂ ಸ್ವಂತ ಸ್ವಂತ ಅಂದಿ, ಹೆಂಡತಿಗೆ ಬಿಟ್ಟು ಅದಕ್ಕೆ ಕೇಳಿನಿ.
ನೋಡ್ರಿ ಮಾಸ್ತರ, ಪಟ್ಟಿ ಬೇಕಾದ್ರೆ ಇನ್ನೂ 1,000 ಹೆಸ್ ತಗೋರಿ, ಆದ್ರೆ ಕಿರೀಟ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ.
ಹಾ. ಹ್ಮ್. ಏ ನಾಲ್ಕು ಕೊಡ್ರೆ.
ಹಾ.
ನೀ ನೋಡಿದ್ರೆ ಕಿರುಟಿಲುಲೆ ನಾಟಕ ಮಾಡಕ್ ಸಾಧ್ಯ ಇಲ್ಲ ಅಂತಿ. ಆ ಮಗ ನೋಡಿದ್ರೆ ಈ ಕಿರುಟಿಲುಲೆ ನಾನು ಮಾತಾ ಹೇಳಂಗಿಲ್ಲ ಅಂತಾನ. ದೊಡ್ಡ ದೊಡ್ಡ ಮಂದಿ ನಮ್ಮ ನಾಟಕ ನೋಡಕ್ ಬಂದಾರ, ಅವ್ರ ಮುಂದೆ ನಮ್ಮ ಮಾನ ತೆಗಿಬೇಡ್ರಿ. ಏ ಬಾಲೆ.
ಯಾಕ್ರಿ?
ಈಗ ಮುಂದೆ ಬಾರ್ಲಿ. ಈಗ ದುರ್ಯೋಧನ ಪಗಡಿ ಆಟ ಆಡಕ ಪಾಂಡವ್ರನ್ನ ಎಲ್ಲಿ ಕರೆದಿರ್ತಾನೋ?
ಕೈ ತೆಗೀರಿ. ತನ್ನ ಒಡ್ಡೋಲ್ಗಕ್ಕಲ್ಲೇನ್ರಿ?
ಹೌದಲ್ಲ?
ಹೌದು.
ಈಗ ಆ ಸೀನ್ ಮುಗ್ದತ್ತೋ ಇನ್ನ ಇಲ್ಲೋ?
ಅದ್ಯಾಂಗ ಮುಗಿತೈತ್ರಿ ಮಾಸ್ತರ, ನಾ ಇನ್ನ ಇಲ್ಲೇ ಅದೇನಿ.
ಅಂದ್ರ ಮಗನ ನೀ ಇಲ್ಲೇ ಇದ್ರೆ ಆ ಸೀನ್ ಅಲ್ಲೇ ಇರ್ತದೆ ಅಲ್ಲೇ. ಈಗ ಆ ಸೀನ್ ಮುಗಿದು ದಾರಿ ಸೀನ್ ಬಂದತೆಪ್ಪ. ನೀ ಏನು ಕಿರೀಟ ಕೊಟ್ಟು ಒಳಗೆ ಹೊಕ್ಕಿಯೋ ಏನ್ ನಾ ಕೆರ ಮಾಡ್ಕೊಂಡು ಹೊರಗೆ ಹೋಗ್ಲಿ? ಏ ಹೋಗಲೇ.
ಏ ಮಾಸ್ತರ ಮಾಸ್ತರ ಮಾಸ್ತರ,
ಏನೇ ಎದಕ್ಕೆ ನಾಟಕ ಮಾಡ್ತೀರಿ?
ಏ ಮಾತ್ಕೊಮ್ಮೆ ಹೊಕ್ಕಡೆ ಹೊಕ್ಕಡೆ ಅಂತೀರಲ್ರಿ ಮಾಸ್ತರ. ಆತ್ರಿ, ತಪ್ಪಾತ್ ನೋಡ್ರಿ ಮಾಸ್ತರ, ನನ್ ಕಿರೀಟ ಬೇಕಾದ್ರೆ ತಗೋರಿ, ಆದ್ರೆ ನಾನು ಇಲ್ಲೇ ಇದ್ರೆ ನಡೀತೈತಿಲ್ರಿ.
ಹಾ ಹಾ ಹ್ಮ್. ಹಾ. ನಡಿಯಂಗುಲ್ ಮಗನ, ಕಿರೀಟ ಕೊಡ್ಬೇಕು, ಒಳಗೆ ಹೋಗ್ಬೇಕು.
ಯಾಕ್ರಿ? ಅಲ್ರಿ ಮಾಸ್ತರ, ಇಷ್ಟು ದಿನ ನಾಟಕ ಮಾಡುವಾಗ ನಾ ಇಲ್ಲೇ ಇರ್ತೀನಿ ನಿಲ್ರಿ.
ಹಾ. ಹಾ. ಇಷ್ಟು ದಿನದ ಮಾತ ಬೇರೆ, ಇವತ್ತಿನ ಮಾತ ಬೇರೆ ಮಗನ. ಇಷ್ಟು ದಿನ ಏನ್ ನೀವು ಇಬ್ರು ಕಿರೀಟ ಸಲುವಾಗಿ ಜಗಳಾಡ್ತಿದ್ರಲ್ಲೇ?
ಇದು ಖರೆ ಐತ್ ಬಿಡ್ರಿ.
ಹಾ, ಕಿರೀಟ ಕೊಡು, ನಡಿ ಒಳಗೆ.
ಮಾಸ್ತರ, ಪಟ್ಟಿ ಬೇಕಾದ್ರೆ ಇನ್ನೊಂದ್ 1,000 ಹೆಸ್ ತಗೋರಿ, ಆದ್ರೆ ನನಗೆ ಇಲ್ಲಿಂದ ಹೋಗಣ ಬೇಡ.
ಹಾ. ಹಂಗ ನಡೆಯಂಗಿಲ್ಲ ಮಗನ. ಪಟ್ಟಿ ಬೇಕಾರೆ ನನಗೆ ಗೊತ್ತೈತ್ಲಿ, ನೀವು ಇಲ್ಲಿ ಯಾಕೆ ಕುಂದ್ರಾಕ ಸಾಯ್ತೀರಿ ಅಂತ ನಂಗೆ ಗೊತ್ತೈತಿ.
ಹಾ
ತೇಜಿನ ಮೇಲೆ ಕುಂತ್ಕೊಂಡು ಹೆಂಡ್ರ ಮಕ ನೋಡೋ ತೆವಲು ಮಕ್ಕಳಿಗೆ
ಹಾ, ಕರೆಕ್ಟ್ ಐತಿ ನೋಡ್ರಿ ಮಾಸ್ತರ, ಕರೆಕ್ಟ್ ಐತಿ.
ಅದೆಲ್ಲ ನಡೆಯಂಗಿಲ್ಲ ಮಗನ. ತೇಜಿನ ಮೇಲೆ ಯಾರೂ ಕುಂದ್ರಂಗಿಲ್ಲ, ಒಳಗೆ ಹೋಗ್ಬೇಕಂದ್ರೆ ಹೋಗ್ಬೇಕು. ಒಂದ್ ಮೂಲ್ಯಾಗ.
ಅಲ್ರಿ ಮಾಸ್ತರ, ನಾ ನಿಮ್ಗೆ ಒಟ್ಟ ಕಾಟ ಕೊಡುದಿಲ್ರಿ.
ಹಾ ಹಾ.
ಒಂದ್ ಮೂಲ್ಯಾಗ ನಾಯಿ ನಾಯಿ ಕೂತ ಕುಂದಿರ್ತೀನಿ,
ಹಾ. ಅವನ್ಯಾಕೆ ತೋರಿಸಿ ನಾಯಿ ಅಂತೀವಲ್ಲೇ ಮಗನ.
ಅಲ್ಲಿ ಕುಂದಿರ್ತೇನೆ ಎಂದೆ ರೀ.
ಅದೇನೂ ಬೇಡ ಮಗನ, ಕಿರೀಟ ಕೊಡು, ಸರಳ ನಡಿ ಒಳಗೆ.
ನಮ್ಮ ಕಿರೀಟನ ನಾವು ಹೆಂಗ್ ತೆಗಿದ್ರಿ?
ಹ್ಮ್.
ತಕ್ಕೋರಲ್ಲ.